ಸರಿ.
ಚಾ ನೀ ಕುಡ್ದಿ?
ಹ್ಞೂ, ನಾ ಕುಡಿದೇರಿ.
ಸಕ್ಕರೆ ಕಡಿಮೆ ಹಾಕಿಲ್ಪ? ಏನು ಮಾತಾಡ್ತಿದ್ರೆ ಸಿಟ್ಟಿಗೆ ಇರ್ತಲ್ಲ.
ಸುಮ್ ಕುಡಿದು ಹೇಳ ಮ್ಯಾಲ.
ಅಲ್ಲ, ಈಗೆಲ್ಲ ಹೆಂಗೆ ಮಾಡ್ತೀವಿ? ಇವತ್ತು ರಾತ್ರಿ ಎಷ್ಟು ಚಂದ ಪ್ರೀತಿ ಮಾಡ್ತಿಲ್ಲ.
ಏನ್ರಿ?
ಹಾಂ, ಏನಿಲ್ಲ, ಚಾ ಕುಡಿ ನೀನು ಹೋಗು.
ಏನ್ರಿ? ಕಸ ಹೊಡಿದಿತ್ರಿ. ನಾ ಕುಡ್ದೀನಿ ರೀ.
ಹೌದಾ?
ಅದು ಕುಡ್ದಂದ್ರ ಕಸ ಹೊಡ್ರಿ ಸ್ವಲ್ಪ.
ಹಾಂ, ಯಾರು?
ನೀವ
ಹೌದು, ಈಗ ಇಟ್ಟ ಇಲ್ಲ ಇಟ್ಟೆಲ್ಲ ಸಿಡುಕ್ ಸಿಡುಕ್ ಮಾಡ್ತಿ, ರಾತ್ರಿ ಎಷ್ಟು ಪ್ರೀತಿ ಮಾಡ್ತಿಲ್ಲ.
ರೀ ಸುಮ್ ಕುಡ್ದು ಒಳಗೆ ಬರ್ರಿ.
ಕಸ ಬರ್ತಾವ
ಕಸ ಹೊಡೀರಿ ಅದನ್ನ.
ಏ ಏನ್ ಮಾಡತ್ತಿ ಅಣ್ಣ?
ಹೇಳಿ ತುಳ್ದಿನ ಒರೆಸ್ತೇನ?
ಏ ಅಣ್ಣ ಚಾ ಕುಡ್ಲತ್ತಿ ಏನ್ ಮಾತಾಡ್ತಿ ಅಣ್ಣ?
ಮತ್ತು ಚಾ ಕುಡಿಯತ್ ನಿಂಗೆ ಗೊತ್ತಲ್ಲ ನಿನಗೆ? ಗೊತ್ತಿದ್ದು ಕೇಳ್ತಿಯಲ್ಲೋ ನೀ, ಏನಪ್ಪ ಮರೆ ನೀನು?
ಅದೇ ಕೇಳತ್ತಿ ಅಣ್ಣ, ಕೇಳತ್ತೀನಿ ಅಣ್ಣ, ತಪ್ಪಾಯ್ತು.
ಹ್ಞೂ, ಏನು ಈ ಕಡೆ ಬಂದು?
ಅದೇ ಅಣ್ಣ, ನಮ್ಮ ಅಪ್ಪರ ರೊಕ್ಕ ಕೊಟ್ರ ಮನೆ ಕೆಲ್ಸಕ್ಕೆ ಬಂದಿಲ್ಲ ನಂಬಲ್ಲಿ ಅಣ್ಣ.
ಪಾರ್ ಕೊಡ ನಿಮ್ಮಪ್ಪ. ಎಷ್ಟು ದೇವ?
ಏಸ ನೋಣ ಎಟು ಕೊಟ್ಟು ಕಳ್ಸ್ಯಾರ.
ಏನು ಐವತ್ತು ರೂಪಾಯಿ ಕಡಿಮೆ ಕೊಟ್ಟೆ ನಿಮ್ಮಪ್ಪ,
ಮುಂದೆ ಮತ್ತೆ ಯಾವಾರ ಬಂದಾಗ ಕೊಡ್ತಾರ ಅಣ್ಣ, ಹೆಚ್ಚು
ಅದಕ್ಕೆ ಬರಲ್ಲ ನಿಮ್ಮ ತಾಕ ಕೆಲ್ಸಕ್ಕೆ.
ಇರ್ತಾಣ. ಆಯ್ತಣ್ಣ, ನಾ ಹೋಗ್ಬರ್ಲಿ ಅಣ್ಣ?
ಚಾ ಕುಡ್ದಕ್ಕಿದ್ದಿಲ್ಲ.
ಏ ಬ್ಯಾಡ ಹೋಮರ, ನಾ ನಿಮ್ಮ ಮನೆ ಒಂದ್ಸಲ ಕುಡ್ದೆ ಅಂದ್ರೆ ನೀ ನಮ್ಮ ಮನೆ ನಾಲ್ಕು ಸಲ ಊಟ ಮಾಡತ್ತಾನ ಬಿಡಲ್ ನೀ.
ಆಯ್ತಾಯ್ತು, ಅದಕ್ಕೇನಾಗತ್ತೆ, ಆಯ್ತಾಯ್ತು ಹೋಗು.
ಏನ್ ನಡೀತದ? ಹಾಂ.
ಯಾಮಿನಿ ಯಾಮಿನಿ, ಚಾನು ಚಲ್ತು ನಿನ್ನ ಕಾಲಾಗ. ಆ ರೊಕ್ಕ ಕಸು ಹೋಗ್ಬಿಡುದಲ್ಲ, ಮಂದಿ ಕಿಮ್ಮತ್ ಕೊಡಲ್ಲ ನನ್ನ. ಅವ್ರ ಅಪ್ಪಗದ ಹೇಳ್ತಾನೆ ಹೋಗಿನ. ಏ ಕಸ್ಬರಿ ಓಪ ಛ, ಒಳಗೆ ಹೋದ್ಲಲ್ಲಕಿ.
ಏ ದೋಸ್ತ, ಏನ್ ಮಾಡಕತ್ತಿ?
ಏನ್ಲೇ? ಹುಚ್ಚು ಆತನೆ, ಇನ್ನೇನ್ ಮಾಡ್ಲಿಲ್ಲ?
ಊಟ ಏನ್ ಮಾಡಿದಿ?
ಊಟ ಆತಲ್ಲ. ಮೀನಾ, ನಮ್ಮವ್ವ ಮೀನಾ ಫ್ರೈ ಮಾಡಿದ್ಲೇ, ಮಸ್ತಿದ್ದ.
ಮೀನದ ಫ್ರೈ ಹಂಗ್ ಮಾಡಿಸಿದ್ರ?
ಹಾ. ಹಾ, ಐದು ತಿನ್ನ, ಐದು ಫ್ರೈ.
ಯಪ್ಪ, ಭಾರಿ ಮಾಡಿದ್ರಿ.
ಹೆಂಗೆ ಮಾಡಿದ್ಲ ನಮ್ಮವ್ವ, ಆಜು ಬಾಜು ಮಂದಿ ಎಲ್ಲ.
ಮಸಾಲ ಅಂತ ಎಲ್ಲ ಹಾಕಿದ್ಲು.
ಹಾ, ಆಜು ಬಾಜು ಮಂದಿ ಎಲ್ಲ ಬಂದಿದ್ರು ಗೊತ್ತೈತ್ಯಾ?
ಯಪ್ಪ, ವಾಸನೆ ನೋಡಿ.
ಬಾರಿ ನಮ್ಮವ್ವ ಏನು ತಿಂಡಿ ಅಡ್ಗೆ ಮಾಡ್ತಾಳು.
ಹೌದಾ ಅಲ್ಲೇ?
ಹಾ.
ಹಂಗಾರೆ ಇವತ್ತು ನಮ್ಮ ಅಪ್ಪ ಹೇಳಿ ನಾವು ಮೀನಾ ತಂದು ಮಾಡೇ ಬಿಡ್ತೀವಿ ಮನ್ಯಾಗ.
ಮಾಡ್ಸೋನಿ.
ನಾ ಅಪ್ಪ ಹೇಳ್ತೀನಿ ಪಟ್ಟಣಗೆ.
ಆಹಾ.
ಯಪ್ಪ, ಏ ಅಪ್ಪ, ಯಪ್ಪ,
ಎದಕ್ಕುಲೇ?
ಬಾಯ್ಲಿ
ಯಾಕ
ಕುಂದ್ರಿಲಿ.
ಯಾಕಲೇ?
ಇವ ಸಂತಿಲು ನಿನ್ನ ದ್ಯಾಸರ ಐತಿ.
ಹೌದು, ಏನ್ಲೇ?
ನಮ್ಮ ದೋಸ್ತರ ಮನ್ಯಾಗ ಮೀನಾ ಮಾಡಿದ್ರತ್ತ.
ಹೌದಾ?
ಹ್ಞೂ, ಇವತ್ತು ನಾವು ಮೀನಾ ತರುಮು.
ಮೀನಾ ತರ ಬಂದೆ ನೀ ದೋಸ್ತರ ಮನೆ ಮೀನಾ ಮಾಡ್ರ ಊಟಕ್ಕೆ ಬಾ ಅಂದರ ನನಗೆ ಕತೆ ನನಗೆ ತಿಳ್ಕೊಂಡೆ ಏನು?
ಹ್ಞೂ. ಏ ಅವ್ರ ಮನೆಗೆ ಯಾಕೆ ಹೋಕ್ಕಿ, ನಾವೇ ಮಾಡುಮಲ್ಲ.
ಹೌದಿಲ್ಲ, ಕರೆಯಾಗಿಲ್ಲ.
ಹ್ಞೂ.
ಹೋದ್ರಿ ಹೋಗ.
ಏ ಅವ್ವ, ಯವ್ವ, ಬಾ ಇಲ್ಲಿ.
ಬಾಯ್ಲಿ ಈಗ
ಏನು ಏನು?
ಹ್ಞೂ
ಇವಾಗ ಸದ್ದ ಸೀದಾ ಇಲ್ಲಿಂದ ಬಾಲ ಹಾಕಿ, ಹಾಂ ಸೀದಾ ಸಂತಿಗೆ ಹೋಗಿ ಒಂದು ಕಿಲೋ ಮೀನ ತೊಗೊಂಬಂದ್ಬಿಡಮ್.
ಹ್ಞೂ ಹ್ಞೂ ಹ್ಞೂ
ಹಾಂ
ಫಸ್ಟ್ ಕ್ಲಾಸ್ ಮೀನು ಫ್ರೈ, ಮೀನು ಸಾರ, ಇಲ್ಲ ಮೀನು ಫ್ರೈನೇ ತಿನ್ನಮ್ಮ ಅಷ್ಟೇ.
ಹಾಂ ಫ್ರೈ ಇಟ್ಟೆ ಸಾಕು, ಸಾರು ಬೇಡ.
ಹಾಂ, ಮೀನು ಫ್ರೈ ತಿಂದ್ರೆ ತಲೆ ಚಿಡ್ ಹೋಗ್ಬೇಕು, ಫಸ್ಟ್ ಫಸ್ಟ್ ಕ್ಲಾಸ್ ಪಾಸ್ ಆಗ್ಬೇಕು ಇವ ಸಾಲಾಗ.
ತಲೆ ಚುರುಕಾಗ್ಬೇಕವ. ಹ್ಞೂ
ಅಲ್ಲ
ಮಸ್ತ್ ಅಡ್ಗೆ ಮಾಡಿ ಹಾಕ್ಬೇಕು ಮತ್ತೆ ಟ್ರೂಗೆ ಹೇಳ್ತಾನೆ.
ಯಾರು ನೀನು ತಿಂತಿಲ್ಲ?
ನೀನು ನನಗೆ ಹಂಗಿಲ್ಲಪ್ಪ.
ಹ್ಞೂ ತಿನ್ನಾಕಾರ ಹ್ಞೂ ಅಂತ ಬಕ್ಲಾಕವನ್.
ಹಾಂ ತೋ ತೋ ಪಟ್ಟನ್ ತೋ, ಬಲಾಕ್ ಹಾಕು. ಏ ಅವ್ರ ರೊಕ್ಕ ಅದಾವ, ರೊಕ್ಕ ತೊಗೊಂಬಂಗ ಬರ ಪಗಾರ. ಮತ್ತೆ ಮೀನ ನಿಮ್ಮ ನಿಮ್ಮ ಅಪ್ಪ ಬಂದ ಲೇಟ್ ಅಂತ ಹಾಕಿ ರೊಕ್ಕ ತಗ ಕೊಡ್ತಾರನ? ತೋ
ನಮ್ಮ ಅಪ್ಪನ ವಿಷಯಕ್ಕೆ ಯಾಕೆ ಬರ್ತೀರಿ ನೀವು?
ಆಯ್ತು ತಂಬ ಯವ್ವ.
ಆಯ್ತಾಯ್ತು ತೋ.
ಅಂಟಿ ಜಗಳ ಆಡ್ತೀರಿ ಬಾಕ್ಲಾಕ್.
ಏ ಯಾವ ಮೊದಲ ಕುರ್ಚಿ ಮಾಡಿಡು, ಮೊದಲ ತುಡುಗರು ಬಂದಾರ, ಕುರ್ಚಿ ಮಾಡಿಡು.
ಏ ಹೌದು
ಕುರ್ಚಿ ತುಂಡುಕಾರ್ನವ್ರು ಅವ್ರು ನಿನಕಿಂತ ಹೆಚ್ಚು ಬರ್ಗಟ್ಟಾರ ಅನ್ಸ್ತತಿ.
ಹೌದು ಮತ್ತ ಕುರ್ಚಿ ಮಾಡು, ಬರ್ರಿ ಬಿಡ ಬರ್ರಿ.
ನೋಡಿ
ಚಿಲ್ಕ ಹಾಕೋ, ಕರೆಕ್ಟ್ ಹಾಕಪೋ. ನೋಡಿಲ್ಲ ಯಾಮಿನಿ, ಕರೆಕ್ಟ್ ಚಿಲ್ಕ ಹಾಕ ಬಾ.
ಬಾರವ್ವ ಜಲ್ದಿ.
ಆಯ್ತು ರೀ, ಕರೆಕ್ಟ್ ಹಾಕೇನಿ.
ಹಾಂ ಹಾಂ ಆಯ್ತು ಆಯ್ತು, ನೋಡಿ ನೋಡಿ.
ಒಂದ್ಸತಿ ನೋಡ್ರಿ ನೀವು ನೋಡಿ. ಏ ನೋಡ್ಲಾ, ನೀನು ನೋಡಪ್ಪ.
ಹಾಂ ನೋಡಿ
ಹಾಂ,
ಹ್ಞೂ
ಬರ್ರಿ, ಯಾರು ಬರಲ್ಲ ಬಾ, ಜಲ್ದಿ ಬರಮ್ಮ.
ಇವಾಗ ಯಾವ ಹುಡುಗರು ಬರಲ್ಲ, ನಡೀರಿ ಮತ್ತೆ.
ಯಾವನು ಬರಲ್ಲ ಬಾರವ್ವ. ಏ ಅಪ್ಪ ಪಟ್ಟಣ ಮೀನಾ ತಗೊಂಡ್ ಬಂದ್ಬಿಡು ಮನೆಗೆ.
ಓ ಪಟ್ಟನ್ ತಗೊಂಡು ಬಡ ಬಡ ಕಲಿಸಿ ಫ್ರೈ ಮಾಡೇ ಬಿಡುದು ಈಗ ಅಲ್ಲ.
ಹಾ ನೋಡಿ ಯಾಪರಿ ಬಿಸಿಲು ಐತಿ ಅಪ್ಪ.
ತಿಂತಾಳೇನು ಕೇಳಿ ಮಾವ.
ಯವ್ವ ತಿನ್ನಲ್ಲ ನೀ ತಿಂತೆ?
ನೀವಿಬ್ರು ಮಾಡ್ಕೊಟ್ರೆ ಆರಾಮ್ ಪದ್ಧತಿ ತಿಂತೀನಿ ನಾನು.
ಏ ಮೀನ ತಿನ್ಬೇಕು, ಭಾರಿ ರುಚಿ, ತಲೆ ಚುರುಕಕ್ಕದ.
ಅದನ್ನ ರೀ ಹೇಳತ್ತೀನಿ, ನೀವಿಬ್ರು ಚಂದ ಅಡಿಗೆ ಮಾಡ್ರಿ, ನನಗೆ ಹಾಕ್ಬಿಡ್ರಿ.
ಹ್ಞೂ
ಯಾಕಂದ್ರೆ ನನಗೆ ಅದೆಲ್ಲ ಮಾಡಕ್ಕಾಗಲ್ಲ, ಚಿಕನ್ ಮಾಡಕ್ಕಾಗಲ್ಲ, ಮೀನಾನು ಮಾಡಕ್ಕಾಗಲ್ಲ. ಅದು ತಿನ್ನಕ್ ಬರ್ರಿ.
ನನ್ನ ನನ್ನ ತಲೆ ಎದಕ್ಕೆ ಚುರುಕ ಗೊತ್ತಾ?
ಹಾಂ,
ನಾ ಮೀನ ತಿಂದು ತಿಂದೆ ಚುರುಕ ನನ್ನ ತಲೆ.
ಹ್ಞೂ ಮೀನಾ ತಿಂತಾನ ಮೀನಾಪ.
ಮೀನ ತಿನ್ಬೇಕು ಯಾವಾಗಲೂ.
ಅದಕ್ಕೆ ಮತ್ತೆ ಅವಂಗೂ ಹಂಗ ಮೂರೊತ್ತು ಆಯ್ತಾರ ಬಂತಂದ್ರೆ ಎಪ್ಪ ಮೀನು ಎಪ್ಪ ಮೀನು
ಹೌ ಏ ನಿನಗೆ ಮೀನದ ಬಗ್ಗೆ ನಿನಗೆ ಏನು ಗೊತ್ತದ? ಏನು ಗೊತ್ತಿಲ್ಲ ನಿನಗೆ? ಹಾಂ, ಬರೀ ತತ್ತಿ ಬಿಟ್ರೆ ಏನು ಗೊತ್ತದಕ್ಕೆ?
ಗೊತ್ತಿಲ್ಲ ಅವ್ವ, ನೀ ಏನ ತಿಂದಿಲ್ಲ ನೀ.
ಏನು ಗೊತ್ತಿಲ್ಲ.
ಹ್ಞೂ
ಅದು ಯಾವಾಗ ಒಂದು ಬದ್ನಿಕಾಯಿ ಪಲ್ಯ ಮಾಡ್ತಾನೆ ಅಷ್ಟೇ.
ರೀ. ನಮ್ಮ ಮನ್ಯಾಗ ಜಾಸ್ತಿ ಚಿಕನ್ ಮೀನ ಮಾಡಂಗಿಲ್ರಿ, ಅದಕ್ಕೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಞೂ
ನೀವು ಕೆಟ್ಟ ಅನ್ಪಡಿದ್ರಿ ನೀವು, ಅದಕ್ಕೆ ದಡ್ಡಿದ್ರಿ ಒಟ್ರು, ಅದಕ್ಕೆ ಟೆಂತ್ ಒಟ್ರು ಫೇಲ್ ಆಗಿರಿ. ನನ್ನ ನೋಡು, ನಾ ಏಳನೇತನೇ ಪಾಸ್ ಆಗೀನಿ.
ಹಾ
ಬರ ಬರ ಬರ್ರಿ.
ಬಾರವ್ವ ಜಲ್ದಿ. ಏ ಅಪ್ಪ ಮೀನಾ ತೊಳಮ ಫಸ್ಟ್ ಕ್ಲಾಸ್ ಫ್ರೈ ಮಾಡಮ್ಮ.
ಓ ಫಸ್ಟ್ ಕ್ಲಾಸ್ ಫ್ರೈ ಮಾಡಿಬಿಡಲ್ಲ, ಸಾರು ಮಾಡಕತ್ತ ಹೆಂಗ?
ಹಾ ಹಾ
ನನಗ ಹಂಗಿಲ್ರಿ, ನೀವೇ ಮಾಡ್ಬೇಕೆಲ್ಲ.
ಏ ಸಾರು ಮಾಡಲ್ಲ ಇದು, ಬರೀ ಏನಪ್ಪ ಒಟ್ಟ ಸಾರು ಮಾಡಲ್ಲ ಮಾಡಲ್ಲ.
ಏ ನಡಿಯಪ್ಪ ಹೋಗ್ ಬಾ ಜಲ್ದಿ.
ಮೀನು ಫ್ರೈ ಸಾರು ಎರಡು ಮಾಡತ್ತೆ. ಬರ ಬರ.
ಆಯ್ತು ಅಪ್ಪ ಮೀನಾ ಯಾವ ತೊಳಮ?
ನಿನಗೆ ಯಾಕೆ ಕೊಡ್ಲಮ್ಮ?
ಅಣ್ಣ ಹೆಂಗೆ ಕಿಲೋ
ನೂರ ನಲ್ವತ್ತು ರೀ.
ನೂರ ನಲ್ವತ್ತ ಅಣ್ಣ ಒಂದು ಕಿಲೋ ಕೊಡು.
ತೊಗೊಂಡು ತಗೋದ?
ಮತ್ತು ನಿಮ್ಗೆ ಕಾಟ ಮಾಡಾಕತ್ತೀನಿ.
ಹಾಂ ಒಂದು ಕಿಲೋ ಕಟ್ ಮಾಡೋಣ.
ಹಾ
ಫಸ್ಟ್ ಕ್ಲಾಸ್ ಯಾಮಿನಿ ಮೀನು ಫ್ರೈ ತಿಂತಿಲ್ಲ?
ನಿನಗೆ ಯಾಕೆ ಕೊಡ್ಲಮ್ಮ? ಅಕ್ಕ ಆಯಿ.
ಆಯ್ತು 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 ಅಣ್ಣ ಕೊಡೋಣ.
ಆಯ್ತು ಆಯ್ತು, ಕೊಟ್ಟೆ ನಿಂದು ಫ್ರೆಶ್ ಮೀನು.
ಅಣ್ಣ ಕರೆಕ್ಟ್ ಅದಲ್ಪ?
ಹಾಂ, ಕರೆಕ್ಟ್ ಕರೆಕ್ಟ್.
ಬರ್ರಿ.
ಹ್ಞೂ ನೋಡಿ. ಏ ಯವ್ವ, ಮನೆ ಹೋಗೋಣ.
ಹ್ಮ್
ಅಪ್ಪ ಎಲ್ಲ ಏರ್ಸ್ಕೊಟ್ಟು ಬಿಡ್ಬೇಕು ನೀ. ಅಪ್ಪ ಫ್ರೈ ಮಾಡ್ತಾನಪ್ಪ ಹೇಳ್ತೀನಿ.
ಹ್ಮ್
ಈಗ ನಾವು ಹೋಗೋಣ, ಬಡಾಡ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಹೋಳಿ ಕೊಟ್ಬಿಡು.
ಆತು.
ಬಡಾಡ ಫಸ್ಟ್ ಕ್ಲಾಸ್ ನೀ ಫ್ರೈ ಮಾಡತ್ತಿಕೋ, ಇಡೀ ಓಣಾಗೆಲ್ಲ ಮಂದಿ ಗಮ್ಮತ್ತ ವಾಸನೆ ಹೋಗ್ಬೇಕು ನೋಡಲ್ಲ.
ಮೀನಾ ತಿಂದ್ರೆ ಬೆನ್ನಿ ತಿಂದಂಗ ಇರ್ಬೇಕು ನೋಡಪ್ಪ ಅದು.
ಏ ಫಸ್ಟ್ ಕ್ಲಾಸ್ ಅಪ್ಪಿ, ಚಂದ ಫ್ರೈ ಮಾಡವಲ್ಲ.
ಇವಳ ಹಾಂಟ್ಯ ಎಲ್ಲ ಒಂದ ಬುದ್ಧಿ, ಮೂರೊತ್ತು ಮೀನಾ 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 ಚಿಕನ.
ಏ ನಿನಗೇನು ಗೊತ್ತದು, ಮೀನಾ ತಿಂದ್ರ ಬುದ್ಧಿ ಬುದ್ಧಿ ಜಾಸ್ತಿ ಬರ್ತದ.
ಯಪ್ಪ, ಅವು ಮೀನಾ ತಿಂದಿಲ್ಲ ಮೀನಾ.
ಕ್ಯಾಟ್ ಅನ್ಪಡೋದ್ರ ಮೀನಾ ತಿಂದಿಲ್ಲ, ಮೀನಾ ತಿನ್ಬೇಕು ಯಾವಾಗಲೂ.
ಹ್ಮ್ ಆ ಬರೇ ತತ್ತಿ ತಿಂತ.
ತತ್ತಿ ತಿನ್ಬಾರ್ದು, ತತ್ತಿ ತತ್ತಿ
ಅದ್ರಾಗ ಎಷ್ಟ್ ಸತಿ ಹೇಳ್ಬೇಕ್ರಿ, ನಮ್ಮ ಮನ್ಯಾಗ ಚಿಕನ ಮೀನಾ ಗಿನ ಏನು ಮಾಡಂಗಿಲ್ಲ.
ಏ ಮಾಡ್ಬೇಕು ಮಾಡ್ಬೇಕು.
ಯಾಕ ಮಾಡಬೇಕು?
ಯಾಕ?
ಅದು ಕದ್ದು ಮುಚ್ಚಿರಿ, ತತ್ತಿ ತಿನ್ಬೇಕಂದ್ರ ಕದ್ದು ಮುಚ್ಚಿ ತಿನ್ಬೇಕಿಲ್ಲ ಅಂದ್ರೆ ಹೊಡೆದ ಬಡ್ದ ನಮ್ಮ ಮನ್ಯಾಗ.
ಹಾ, ನಿಮ್ಮ ಅವ್ವ ಕ್ಯಾಟ್ ಅಣಪಡೋದ ಮರ.
ಹಾ, ಎದಕ್ ಅನ್ಬಿಡದ?
ಅದೇ ಮೀನಾ ಮಾಡಲ್ಲ, ಅದಕ್ಕೆ ಬರಲ್ಲ ನಿಮ್ಮ ಊರಿಗೆ. ನಾವು ಎದಕ್ಕೆ ಬರಲ್ಲ?
ಹಾ,
ನಾವು ನಮ್ಮ ಮನೆ ದಿನ ನಾವು ಮೀನ ಅಲ್ಲಪ್ಪು, ಇನ್ ಮ್ಯಾಲ ದಿನ ಮಾಡಮು.
ಮೀನಾ ತಿಂದ್ರೆ ಹೆಂಗ ನಿಮ್
ಫಸ್ಟ್ ಕ್ಲಾಸ್ ಆಗ ಹೆಂಗಂದಿ ಅನ್ನ ಹಾಕೊಂಡ್ ಕಲ್ಸ್ಕೊಂಡ್ ತಿಂದ್ರೆ ಮಸ್ತ್ ರುಚಿ ರುಚಿ ಅಲ್ಲ.
ಹಿಂಗ ಹಿಡ್ ಜಗ್ಗಿರ.
ಹಾ, ಮುಳ್ಳಪ್ಪಲ್ಲ ಒಮ್ಮಲ್ಲಿ ಹಿಂಗೆ ಹಿಂಗೆ ಹೋಗದ್ರ ಮಂದಿ ಸಿಗಬೇಕು ನೋಡು. ಬಾ ನೋಡು ಬಾ.
ಹಾ, ಸಿಕ್ಕಬೇಕ.
ಹ್ಮ್ ಮಂದಿ ತಲೆ.
ನೀ ಬರ್ತೇವಲ್ಲ ಇನ್ನ ಇಟ್ ಲೇಟಾಗಿ ಹೋಗಿ ಯಾವಾಗ ಹೋಗಿ ಕೊಡಕಿನ
ಹ್ಮ್
ನಡೀರಿ ಆತು.
ನಡೀತಿ ನಡಿ.
ಯಪ್ಪ, ಮನಗಾಣ ಫ್ರೈ ಮಾಡಿದ್ರೆ ಹೆಂಗಂದಿನಿ ಎಲ್ಲೋರ್ಗಿ.
ಓ ಖಾರ ಉಪ್ಪು ಜಾಸ್ತಿ ಆಗವಪ್ಪ.
ಹ್ಮ್
ಈಗ ಇದ ಬುದ್ಧಿ ಸಾಲ್ಯಾಗ ಅಕ್ಷರ ಕಲಿದಾಗಿರ್ಬೇಕ. ಹೇಳ್ತಾನೆ ಮೀನ ಹಂಗ್ ಮಾಡುದು, ಚಿಕನ್ ಹಂಗ್ ಮಾಡುದು
ಆಯ್ತು.
ಅವ ಏನ್ ಮಾಡೋಣ ಅಡಿಗೆ ಊಟ?
ರೀ. ತಿನ್ನೋದು ಉಣ್ಣೋದು ಚಿಕನ ಮೀನ ಇದು ಹೇಳ್ಬಿಟ್ಟು ಅಕ್ಷರದ ಹೇಳನು ಒಂದ್ ನಿಟ್ ಹೋಮ್ವರ್ಕ್ ನಾಟಕ ಮಾಡಂಗಿಲ್ಲ ಅವ.
ಗಾ ಮಂದಿ ಬಾಯಿ ನೀರ್ ಕಡಿಬೇಕು ನೋಡು.
ಹಾ, ಮಂದಿ ಬಾಯಿ ನೀರ್ ಕುಡಿಬೇಕು, ನಿನ್ಗೇನು ಗೊತ್ತದ?
ಹಾ ಬಾ
ರೆಡಿ ಮಾಡೋಣ ಬಾ ಬರ್ರಿ.
ಎಲ್ಲಿ ಹೊಂಟಿವ ದೋಸ್ತ?
ಅಡ್ಡಾಡಕ್ ಹೊಂಟಾನ ಅವಲೇ.
ಊಟ ಗೀಟ ಆಯ್ತಿನ?
ಊಟ ಮಾಡಿದ್ಕನ ವಜ್ಜಾಗಿತ್ತು ಹೊಟ್ಟೆ, ಅದಕ್ಕೆ ಕರ್ಗಸಾಗದ.
ಹೌದಾ?
ಹ್ಞೂ, ಮೀನ ತಿಂದನ್ಲೇ.
ಏನು ತಿಂದಿ? ಮೀನ ತಿಂದಿ?
ಹಾಂ,
ಚಿಜ್ಜಪ್ಪು, ನಮ್ಮ ಮನೆ ಏನು ಮಾಡಲ್ಲಪ್ಪ, ವೆರೈಟಿ ವೆರೈಟಿ ಅಡಿ.
ಮಾಡಿಸ್ಬೇಕ್ಲೇ, ಮಾಡಿಸ್ಬೇಕ.
ಹೌದಾ?
ಹಾಂ, ಮನ್ಯಾಗ ಹೇಳಿ ಮಾಡಿಸ್ಬೇಕ.
ಆಯ್ತು
ನಾ ಕಾಡ್ ಬೇಡ, ಮನ್ಯಾಗ ಮಾಡಿಸ್ ಕಾಸು ತಿಂದು ಬಂದನ ಈಗ.
ಆಯ್ತು, ನೀವು ವಾಕಿಂಗ್ ಮಾಡಿ ಹೋಗಪ್ಪ, ಇಲ್ಲಿಗೆ ಹೇತಿ ಗೀತಿ ಮತ್ತೆ ಎಲ್ಲ ತಿಂದಿದ್ದು ಇಲ್ಲೇ ಹೊರಗೆ ಜಿಗಿಸಿ ಹೋಗು.
ಅಟ್ಟೊಂದು ತಿಂದಿನ ತೋನ.
ಹ್ಞೂ ಆಯ್ತು ಹೋಗು.
ಏನು
ಬಂದಪ್ಪ ಮೀನ ತಿಂದು. ನಮ್ಮ ಮನೆ ಮೀನ ಮಾಡಿಸ್ತೀನಿ ಒಮ್ಮೆ. ಇವ್ರ ಮನೆ ಎಲ್ಲ ಮೀನ ಗೀನ ಎಲ್ಲ ಮಾಡ್ತಾರಪ್ಪ, ನಮ್ಮ ಮನೆ ಏನು ಮಾಡಲಿ.
ಎಲ್ಲಿಗೆ ಹೊಂಟಿವ ದೋಸ್ತ?
ದೋಸ್ತ, ಇವತ್ತು ನೀ ಮುಂಜಾನೆ ಮೀನಾ ತಿಂದಿಲ್ಲ?
ಹಾಂ, ತಿಂದಾನೆ.
ನಾವು ಮೀನಾ ತಿಂದಿ ಒಂದು ಒಂದು ಕಿಲೋ ಕ್ಲಾಸ್
ತೊಂದಿರ ಒಂದೂರು ಕಿಲೋ
ಫಸ್ಟ್ ಕ್ಲಾಸ್ ಫ್ರೈ ಮಾಡ್ತೀವಿ, ತಿಂಡ ತಿಂತೀವಿ ಅಲ್ಲ.
ಮಾಡಿ ತಿಂದ್ರೆ ಹೆಂಗಂದಿ?
ತಿನ್ನೋರು ನೀವು. ನಮ್ಮ ಮನ್ಯಾಗ ಆಯ್ತು, ಇನ್ನ ನಾನು ತಿಂತಾನೆ.
ಏ ನಾವು ಮಾಡ್ರಿ ಬಾಯ ನೀರು ಕಟ್ಟಿದ್ ಬರ್ಬೇಕು ನೀವು ಎಲ್ಲರೂ.
ಹ್ಞೂ, ಮಾಡು ಅಂತ್ರು ನೋಡು, ಮಾಡು.
ಬರ್ರಿ ಬರ್ರಿ ಬರ್ರಿಯಪ್ಪ, ಬರ್ರಿ ಬರ್ರಿ ಬರ್ರಿ, ಬಾಯ್ ಬನ್ನಿ ಬಾ.
ಬಾ ನಡಿಯಪ್ಪ.
ಇಲ್ಲಿ ಮೀನಾ ತಿಂತಿಯಲ್ಲ, ನಮ್ಮ ಮಾಡ್ಯಾರ ಬಾಬಾ.
ಎಲ್ಲಿ ಮಾಡ್ಯಾರ? ಹಾಂ ಹ್ಞೂ ತಿತ್ತಿನು.
ನೀ ತಿಂತಿಲ್ಲ ಮತ್ತ? ಬಾ ಮತ್ತ ತಿನ್ಸನ್ ಬಾನ.
ಹ್ಞೂ ಹಾಂ ನಡಿ.
ಬರ್ರಿ.
ಹಾಂ, ಯಾಮೆ ಸದ್ ನೀ ಮಾಡ್ಬೇಕು ಅಡ್ಗೆ, ನೀನೇ ಮಾಡ್ಬೇಕು.
ಹಾಂ ಹಾಂ ಆಗಲ್ಲ, ನನಗೆ ಇದೆಲ್ಲ ಹೇಳ್ಬೇಡ್ರಿ ರೀ.
ಏ ನೀ ಮಾಡ್ಬೇಕು.
ನೀವು ಸುಳ್ಳ ನನಗೆ ತಿಳಿ ಕರ್ಸ್ಬೇಡ್ರಿ.
ಏ ನೋಡು,
ನೋಡ್ರಿ ಅಲ್ಲೈತಲ್ಲ, ಒಂದು ನಿಮಿಷ ಸುಮ್ಮನೆ ಅಲ್ಲಿ ಹೋಗಿ ಅಡುಗೆ ಮಾಡ್ರಿ.
ಯಾಕೋ?
ನಾನು ಹೊರಗೆ ಏನು ಮಾಡಕ್ ಹೋಗ್ಬೇಡ್ರಿ. ನಾ ಎಲ್ಲ ಸಾಮಾನು ತಗೊಂಡು ನೀವು ಹೊರಗೆ ಬರ್ದೆ
ಏ ಇಲ್ಲಪ್ಪ, ನೀನೇ ಮಾಡ್ಬೇಕು, ನಾವು ಆರಾಮ್ ಕೂತಿನವ್ರಿಗಲ್ಲ.
ಹ್ಮ್ ಹಾ
ನನಗೆ ಆಗಿಲ್ಲ, ಹೊರಗೆ ಹೋಗ್ಬಿಡಕ್ ನಾನು ಇಲ್ಲ ಅಂದ್ರೆ
ಏ ನೀನೇ ಮಾಡ್ಬೇಕಪ್ಪ, ಗೊತ್ತಿಲ್ಲ ನಮಗೆ, ಮಾಡ್ಬೇಕು ನೀನೇ.
ಯಪ್ಪ,
ನನಗೆ ಬರಂಗಿಲ್ರಿ.
ಹಾಂ,
ಆಕಿ ಬರಲ್ಲ, ನೀನೇ ಮಾಡು.
ಆಕಿ ಭಾರಿ ಮಾಡ್ತಾಳೆ.
ಯೋ ಮಾಡ್ತೀರ ಮಾಡ್ಲಿ, ಹಿಂಗ್ಯಾಕ್ ಮಾಡಕ್ಕೆ
ನನಗೆ ಕೇಳಿ ರೊಟ್ಟಿ ಪಲ್ಯ ಹೇಳ್ರಿ, ತತ್ತಿ ಸಾರು ಮಾಡ್ಕೊಡ್ರಿ, ಮತ್ತು
ಇವತ್ತೊಂದಿನ ಮಾಡ್ಬಿಡು ಮಾತಾ. ತತ್ತಿ ಸರ್ ಏನೋ ಬರೇ ಬರೀ ತತ್ತಿನ ಹೇಳ್ತಾಳೆ ಅವಾಗ ನೋಡಿದಕ್ಕೆ.
ಬೇಕಾದ್ರೆ ಎಗ್ ರೈಸ್ ಮಾಡ್ಕೊಡ್ತೀನಿ ನೋಡ್ರಿ.
ಬೇಡ ಅಲ್ಪ, ನನಗೇನು ಬೇಡ, ಮಾಡ್ತೇವಲ್ಲ ನೀ ಮಾಡೋ
ಆಗಲ್ರಿ ರೀ.
ಮಾಡುವ.
ನಾನು ಬೆಳಿಗ್ಗೆ ಮನೆ ಎಲ್ಲ ಕಸ ಹೊಡಿಕ್ಯಾರ ವರ್ಷಿದೇನ್ರಿ. ಇಲ್ಲಿ ಒಳಗೆ ಮಾಡೋದು ಬೇಡ, ಹೊರಗೆ ಮಾಡ್ರಿ ನೀವು.
ಹೊರಗೆ. ಈಗ ಇವತ್ತಿನ ದಿನ ಮಾಡಿಬಿಡು ಮತ್ತೆ.
ಆಗಂಗಿಲ್ಲ ಅಂತ ಅರ್ಥ ಆಗೈತಿಲ್ರಿ ನಿಮಗೆ?
ಆಯ್ತು ನಡಿ, ಒಳಗೆ ಬಾ, ಒಳಗೆ ಬಾ.
ಹಾ ಆಯ್ತು.
ಒಳಗೆ ಹೋಗ್ಬೇಡ್ರಿ. ಏಯ್ ಇನ್ನು ಹೊರಗೆ ಬಲ್ಲ, ಹೊರಗೆ ಬಾ, ಹೊರಗೆ ಬಾ, ಅಲ್ಲಿಂದ್ರ ಹೋಗಲ್.
ಯಾಕ ತೋಪ ಇದು? ಏ ಸಾಮಾನ್ಯ ತೋಬೇಕ ಬೇಡ?
ತಿನ್ನಲ್ಲ ನೀ? ತಿನ್ನಲ್ಲ?
ನಂಗೆ ಅಡ್ಗೆ ಮಾಡಿದ್ನ
ಏ ನಡಿ ನಡಿ, ಮುಂಜೆ ಮನೆ ವರ್ಷ ನಡಿ, ಬಾ ಬಾ ಬಾ.
ಹಾ ನಡ್ರಿ.
ಬರ್ರಿ, ಹೊರಗೆ ಬರ್ರಿ ನೀವು, ಹೊರಗೆ ಬರ್ರಿ.
ಏನ ಮಾತು ಕೇಳು, ಒಳಗೆ ಮಾಡಮೋ. ಏ ಒಳಗೆ ಮಾಡಮೋ, ಯಾಕೆ ನಿಮ್ಮ ಮನೆ ತುಳಾಗ ಬ್ಯಾಸರ ಮಾಡ್ಕೋಬೇಡ ಮಾರ್ಯ.
ನಿಮಗೆ ಒಂದ್ಸತಿ ಅರ್ಥ ಆಗಲ್ಲ ನಿಮಗೆ. ನೀವು ಒಳಗೆ ಮಾಡಕ್ ಹೋಗ್ಬೇಡ್ರಿ.
ಯಾಕವ?
ಹಂಗಂದ್ರೆ ಎದ್ದು ಕೂಡ ನೀವೆಲ್ಲ ಹೊರಗೆ ಮಾಡ್ಬೇಕು ನೋಡು.
ಆ
ಐದು ಗಂಟೆಗೆ ಎಬ್ಬಿಸ್ತೀನಿ, ಎದ್ಕಾರ ನೋಡಪ್ಪ, ನೀನು ಕಸ ಹೊಡಿಬೇಕು, ನೀವು ಒರೆಸ್ಬೇಕು, ಮತ್ತೆ ದೇವ್ರ ಪೂಜೆ ಒಬ್ರು ಮಾಡ್ಬೇಕು ಎಲ್ಲ.
ನೀನು ಅಸ್ತಿ ಮಾರ್ಯ, ಒಳಗೆ ಮಾಡಮ್, ಮಂದಿ ಎಲ್ಲ ಬರ್ತಾರ.
ಯಪ್ಪ
ಅಲ್ಲಿ ಏನು ಒಲಿ ಇಲ್ಲ ಏನಿಲ್ಲ.
ಬಾಯಿ ಮುಚ್ಕೊಂಡು ಒಂದು ನಿಮಿಷ ನಿಂದ್ರಿ,
ನೀ ಒಟ್ಟ ಹೇಳ್ದು ಒಟ್ಟ ಕೇಳಲ್ಲಪ್ಪ ಆಕಿ.
ಒಟ್ಟೆ ಕೇಳಲ್ಲ.
ಏ ನೀನ
ಈಗ ಸಿಲಿಂಡರ್ ಹೊರಗೆ ತಂದ್ಲು.
ತಗೋರಿ. ಮತ್ತು ಇನ್ನು ಏನೇನು ಸಾಮಾನು ಬೇಕಲ್ಲ ಎಲ್ಲ ತಂದು ಕೊಡ್ತಾರ್ರಿ ನಿಮಗೆ.
ತಗೋಪ್ಪ, ತಗೋ ನಡಿ
ಇದಕ್ ಬಾಜು ಇದು ಕೊಟ್ಟಿದ್ದೇನಪ್ಪ ನೋಡಿ ಬಿಡು.
ಬಾ.
ಎಲ್ಲಿ ಕರ್ಕೊಂಡು ಹೊಂಟಿಲೆ?
ಗಿಡ ಹಣ್ಮೆ ಅದಾನಲ್ಲಿ ಅವ್ರ ಮೀನಾ ತಂದಾರ.
ಹೌದಾ, ಮೀನ ತಂದಾರ?
ಹಾ ಕೊಡ್ತಾರ ಬಾರ್ಲಿ.
ಅವ್ರು ನಮಗೆ ಕೊಡ್ಬೇಕಲ್ಲ ಲೇ.
ಹಿಂಗ ಅಳು ಮುಖ ಮಾಡ್ತಿಲ್ಲ ನೀನ, ಬಾಯ್ ತಗದ.
ಹ್ಞೂ
ದೋಸ್ತ ಸಾರಿ ದೋಸ್ತ, ಏನು ಮಟ ಏನು ಕೇಳು ದೋಸ್ತ, ಭಿಕ್ಷಿ ಕೇಳ್ದಂಗೆ ಕೇಳತನೋ ದೋಸ್ತ.
ಹ್ಞೂ
ನನಗೂ ಮೀನಾ ಕೊಡು ಅಂತ ಕೇಳಿದ. ಕರಿಗೆ ಮನಸ್ಸು ಕರಿ ಕಾಸ ಕೊಡ್ತಾನ ಬಾರ್ಲಿ ಅವ.
ಹೌದಾ, ಕೊಡ್ತಾರಂತಿ?
ನನಗೂ ಕೊಡ್ತಾನ ಬಾ ತಿಂದುನ.
ನೀ ಏನು ಲೇ, ನೀ ಯಾಕೆ ತಿಂತೀವಲ್ಲೇ? ನಾ ಒಬ್ಬನೇ ತಿಂತೀನಿ. ನಿಮ್ಮ ಮನ್ಯಾಗ ಹೊಡೆತ ಹೊಡೆದು ಬಂದಿಲ್ಲ.
ಏ ಬಾ ಹೋಗುಂ ಬಾ, ಯಾರ ಆಗೋಲ್ತ ಬಾ, ಕೊಡ್ತಾರ ಬಾರ್ಲಿ.
ಹ್ಞೂ ನಡಿ, ಕೊಡ್ತಾರಲ್ಲ ಫಿಕ್ಸ. ಹ್ಞೂ ನಡಿ.